ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಈ ಚಾಪ್ಟರ್ ಹೆಸರೇನೆಂದರೆ ನೋಡಿ, ಮೊದಲನೇದು ಸಂಬಂಧಗಳನ್ನು ನೋಡಿದ್ವಿ, ಎರಡನೇದು ಸಂಬಂಧಗಳನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಆರೋಗ್ಯಕರ ಸಂಬಂಧವನ್ನು ಜೀವಂತವಾಗಿ ಇಟ್ಕೊಳ್ಳೋಕೆ ಏನು ಮಾಡಬೇಕು ಅನ್ನೋದನ್ನು ನೋಡಿದ್ವಿ. ಈಗ ಆರೋಗ್ಯಕರ ಸಂಬಂಧಗಳು ಅಂದರೆ ಏನು, ಅದು ಹೇಗಿರುತ್ತೆ ಅನ್ನೋದನ್ನು ಇವಾಗ ನೋಡೋಣ. ಓಕೆ, ಅದ್ರ ಲಕ್ಷಣಗಳೇನು ಅಂತ ಇವರು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ ಒಂದು ಸರ್ಕಲಲ್ಲಿ ಎಲ್ಲನೂ ಕೊಟ್ಬಿಟ್ಟಿದ್ದಾರೆ. ಸಂಬಂಧಗಳಲ್ಲಿ ಗೌರವ ಮೂಡಿಸುವ ಅಂಶಗಳು, ನಮ್ಮ ಸಂಬಂಧದಲ್ಲಿ ರೆಸ್ಪೆಕ್ಟ್ನ ಹೆಚ್ಚು ಮಾಡುವಂಥ ಅಂಶಗಳು ಯಾವ್ಯಾವು ಅಂದರೆ, ಮೊದಲನೇದು ಹೊಣೆಗಾರಿಕೆ, ತಪ್ಪುಗಳಾದಾಗ ಒಪ್ಪಿಕೊಳ್ಳುವುದು, ತಮ್ಮ ವರ್ತನೆ ನಡವಳಿಕೆಗೆ ಹಾಗೂ ಮೌಲ್ಯಗಳಿಗೆ ಜವಾಬ್ದಾರಿ ತಗೊಳ್ಳೋದು, ಇದು ಹೊಣೆಗಾರಿಕೆ. ತಪ್ಪಾದಾಗ ಒಪ್ಕೊಂಡಾಗ ನಿಮ್ಮ ವ್ಯಕ್ತಿತ್ವ ತುಂಬ ನೆಕ್ಸ್ಟ್ ಲೆವೆಲ್ ಕಾಣಿಸುತ್ತೆ. ನೀವು ತಪ್ಪು ಮಾಡಿ ಸಾರಿ ಕೇಳಲಿಲ್ಲ ಅಂದಾಗ ನಿಮ್ಮ ಬಗ್ಗೆ ಒಂದು ಇಂಪ್ರೆಷನ್ ಕುತ್ಕೊಂಡ್ಬಿಡುತ್ತೆ, ಇವ್ರಿಗೆ ಈಗೋ, ಒಂದು ಸಾರಿ ಕೇಳೋಕ್ಕಾಗಲ್ಲ ಅಂತ. ಸೊ ಆಟೋಮೆಟಿಕ್ಕಾಗಿ ನಿಮ್ಮ ಬಗ್ಗೆ ರೆಸ್ಪೆಕ್ಟ್ ಹೋಯಿತು ಅಂತ ಅಂದರೆ ಆ ಸಂಬಂಧ ನಿಮಗೆ ಅಷ್ಟಕ್ಕಷ್ಟೇ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಸಂಬಂಧಗಳಲ್ಲಿ ಗೌರವ ಮೂಡಿಸುವ ಅಂಶಗಳು. ಓಕೆ, ತಪ್ಪು ವರ್ತನೆ ನಡವಳಿಕೆ ಮತ್ತು ಮೌಲ್ಯಗಳಿಗೆ ನಾವೇ ಜವಾಬ್ದಾರಿನ ತಗೋಬೇಕು. ಎರಡನೇದು ಸುರಕ್ಷತೆ. ಬೆದರಿಕೆ ಹಾಕೋದು, ಬೈಯೋದು, ಹೆದರ್ಸೋದು ಮಾಡೋದಲ್ಲ. ಇನ್ನೊಬ್ಬರನ್ನ ದುಸ್ಥಿತಿ, ಇನ್ನೊಬ್ಬರು ತುಂಬ ನೋವಲ್ಲಿದ್ದಾರೆ, ನೋವಲ್ಲಿದ್ದಾಗ ಪದೇ ಪದೇ ಆ ನೋವನ್ನು ಹೇಳಿ, ಆ ತಪ್ಪನ್ನು ಹೇಳಿ ಅವರು ಗೌರವ ಅವರೇ ಹಾಳು ಮಾಡ್ಕೊಳ್ಳೋ ಹಾಗೆ ಮಾಡೋದಲ್ಲ. ಇತರರಿಗೆ ನೋವು ಮಾಡದೆ ಮಾತಾಡೋದು, ಅವ್ರಿಗೂ ಕೂಡ ಸುರಕ್ಷತೆ ಭಾವವನ್ನು ಕೊಡೋದು. ಇದು ನಿಮ್ಮ ಸಂಬಂಧದಲ್ಲಿ ನೀವು ಮಾಡ್ತಾ ಇದ್ದರೆ ನಿಮ್ಮ ಮೇಲೆ ಗೌರವ ಇರುತ್ತೆ. ಅಂದರೆ ಯಾವುದೋ ಒಂದು ತಪ್ಪಾಗಿರುತ್ತೆ ನಿಮ್ಮ ಗಂಡ ಅಥವಾ ಹೆಂಡತಿಯಿಂದ, ಅಥವಾ ಏನೋ ಒಂದು ನಡೆದಿರುತ್ತೆ, ಅವ್ರು ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾರೆ. ಅದನ್ನು ಹಂಚ್ಕೊಂಡಾಗ, ಹಾಂ ನಾನು ಹೇಳಲಿಲ್ವಾ, ಅದಕ್ಕೆ ಹೇಳೋದು ನೀನು ಹಿಂಗೆ ಹಾಗೆ ಅಂತ ಅಂದಾಗ ನಿಮ್ಮ ಮೇಲೆ ಅವರಿಗೆ ಗೌರವ ಕಡಿಮೆ ಆಗುತ್ತೆ. ಇನ್ನು ಯಾರಿಗೆ ಹೇಳ್ಕೊಳ್ಳೋಣ ಅಂದ್ಬಿಟ್ಟು ಬೇರೆಯವ್ರನ್ನ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ that ನಿಮ್ಮ ಸಂಬಂಧಗಳಲ್ಲಿ ಗೌರವ ಮೂಡಿಸೋ ಅಂಶ ಎರಡನೇದು ಯಾವುದು ಅಂದರೆ ಸುರಕ್ಷತೆ. ನಿಮ್ಮ ಹತ್ರ ಎಂಥ ವಿಚಾರನಾದರೂ ನಾನು ಹಂಚ್ಕೊಬೋದಪ್ಪ, ಆ ಒಂದು ಭದ್ರತೆ ನನಗಿದೆ ಅನ್ನೋ ಅಷ್ಟು ಸುರಕ್ಷತೆ ನೀವು ಅವ್ರಿಗೆ ಕ್ರಿಯೇಟ್ ಮಾಡಿಕೊಡ್ಬೇಕು. ಆ್ಯಂಡ್ ಮೂರನೇದು ಪ್ರಾಮಾಣಿಕತೆ, ಮುಕ್ತ ಹಾಗೂ ಪ್ರಾಮಾಣಿಕ ಸಂವಹನ. ಅಂದರೆ ಕಮ್ಯುನಿಕೇಷನ್ ಮಾಡಬೇಕಾದ್ರೆ ಪ್ರಾಮಾಣಿಕವಾಗಿ ಹೇಳ್ಕೊಳ್ಳೋದು. ಯಾವುದಾದ್ರೂ ನಿಮ್ಗೆ ಹೇಳೋಕ್ಕೆ ಆಗಲ್ಲ ಅಂದರೆ, ಕೆಲವು ವಿಚಾರ ಇದೆ ನಿನ್ನ ಹತ್ರ ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ, ನನಗೆ ಟೈಮ್ ಬಂದಾಗ ಹೇಳ್ತೀನಿ ಅಂತ ಅದನ್ನೂ ಪ್ರಾಮಾಣಿಕವಾಗಿ ಹೇಳಬೇಕು. ನಿನ್ನ ಹತ್ರ ನಾನು ಕೆಲವು ವಿಚಾರ ಮುಚ್ಚಿಟ್ಟಿದ್ದೀನಿ ಅಂತಲೂ ಕೂಡ. ಸೊ ಅದು ನಿಮ್ಮ ಬಗ್ಗೆ ಗೌರವನ ಮೂಡಿಸುತ್ತೆ. ಆ್ಯಂಡ್ ಬೆಂಬಲ, ಮೊದಲನೇದು ಹೊಣೆಗಾರಿಕೆ, ಎರಡನೇದು ಸುರಕ್ಷತೆ, ಮೂರನೇದು ಪ್ರಾಮಾಣಿಕತೆ, ನಾಲ್ಕನೇದು ಬೆಂಬಲ. ಏನು ಬೆಂಬಲ? ನಿಮ್ಮ ಸಂಗಾತಿ, ಓಕೆ, ಅವ್ರು ಯಾವುದೋ ಒಂದು ಆಯ್ಕೆಗಳನ್ನು ಮಾಡಿದಾಗ ಅದನ್ನು ಅರ್ಥ ಮಾಡಿಕೊಂಡು ಬೆಂಬಲಿಸಬೇಕು. ನೀವೇ ಅವ್ರಿಗೆ ಡಿಸ್ಕರೇಜ್ ಮಾಡಬಾರ್ದು. ಏ ನೀನು ಹಂಗೆ ಮಾಡಿಬಿಡ್ತೀಯಾ, ಹಿಂಗೆ ಮಾಡಿಬಿಡ್ತೀಯಾ, ನಿನ್ನ ಕೈಲಿ ಆಗಲ್ಲ ಅಂತ ಹೇಳಬಾರ್ದು. ಪ್ರೋತ್ಸಾಹ ನೀಡಬೇಕು, ಪರಸ್ಪರ ಪ್ರೋತ್ಸಾಹ ಇರಬೇಕು. ಅವರೇನೋ ನಿರ್ಣಯ ಮಾಡಿದ್ದಾರೆ ಅಂದರೆ ಅದನ್ನು ಕೇಳಿಸ್ಕೋಬೇಕು, ಓಕೆ ಹೌದಾ ಹೌದಾ ಅಂತ. ನೆಕ್ಸ್ಟು ಅಭಿಪ್ರಾಯಗಳಿಗೆ ಮೌಲ್ಯ ಕೊಡಬೇಕು, ವ್ಯಾಲ್ಯೂ ಆ್ಯಡ್ ಮಾಡಿಕೊಡ್ಬೇಕು. ನೀನು ಮಾಡಿರೋ ನಿರ್ಧಾರ ಅದನ್ನು ನೀನು ಇನ್ನೂ ಹೇಗೆ ತೊಗೊಂಡೋಗ್ಬೋದು ಅಂತ ವ್ಯಾಲ್ಯೂ ಆ್ಯಡ್ ಮಾಡಬೇಕು. ಆ ಥರದ ಬೆಂಬಲ ನೀವು ನಿಮ್ಮ ಸಂಬಂಧದಲ್ಲಿ ಕೊಡ್ತಾ ಇದ್ದೀರಾ. ಸಹಕಾರ, ನೆಕ್ಸ್ಟು ಸಹಕಾರ ಅಂದರೆ ಏನು? ನಿರೀಕ್ಷೆಗಳನ್ನು ಇಟ್ಟುಕೊಳ್ಳದೆ ಸಹಾಯ ಕೇಳೋದು. ಅಂದರೆ ಈಗ ಗಂಡ ಅಥವಾ ಹೆಂಡತಿ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ ಹೆಲ್ಪ್ ಕೇಳಿದಾಗ ಇವ್ರು ನನಗೆ ಮಾಡ್ತಾರೆ ಅನ್ನೋ ಭರವಸೆ ನಮಗೆ ಇರಬೇಕು. ಆ ಥರ ನೀವು ನಿಮ್ಮ ಸಂಬಂಧದಲ್ಲಿ ಇದ್ದೀರಾ ಅಥವಾ ನಿಮ್ಮ ಹತ್ರ ಹೆಲ್ಪ್ ಕೇಳೋಕ್ಕೆ ನಿಮ್ಮ ಮನೆಯವ್ರು ಹೆದರ್ತಾ ಇದ್ದಾರಾ? ಬದಲಾವಣೆಗಳನ್ನು ಒಪ್ಪಿಕೊಳ್ಳುವುದು. ಈಗ ಸಡನ್ನಾಗಿ ಅವರು ಈಗ ಎಕ್ಸಾಂಪಲ್ ಏನಂದರೆ, ಡೈಲಿ ಇಷ್ಟು ಗಂಟೆಗೆ ಏನು ಮನೆಗೆ ಬರ್ತಿರ್ತಾರೆ ಅಥವಾ ಈ ಥರ ಏನೋ ಒಂದು ಬಿಹೇವಿಯರ್ ಇರುತ್ತೆ, ಸಡನ್ನಾಗಿ ಚೇಂಜ್ ಆಗಿಬಿಡುತ್ತೆ. ಅಂದರೆ ಅವರು ಎಲ್ಲೋ ಔಟ್ ಆಫ್ ಸ್ಟೇಷನ್ ಹೋಗೋದಾಗಿರ್ಬೋದು ಅಥವಾ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿರ್ಬೋದು, ವರ್ಕ್ ಪ್ರೆಷರ್ ಬಂದುಬಿಡ್ಬೋದು, ಚೇಂಜ್ ಆಗ್ಬೋದು ಅವರು. ಆ ಬದಲಾವಣೆಗಳನ್ನು ಒಪ್ಪಿಕೊಳ್ಳೋದು ನಾವು ಕಲ್ತಿರಬೇಕು. ಸೊ ನಿಮ್ಮ ಸಂಬಂಧಗಳಲ್ಲಿ ನಿಮ್ಮ ಸಂಗಾತಿಯ ಬದಲಾವಣೆಗಳನ್ನು ನೀವು ಒಪ್ಕೊಳ್ತಾ ಇದ್ದೀರಾ, ಮನಸಾರೆ ಒಪ್ಕೊಳ್ತಾ ಇದ್ದೀರಾ? ಜೊತೆಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು. ಯಾವುದಾದ್ರೂ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ನಿರ್ಧಾರಗಳಿದ್ದಾಗ ಇಬ್ಬರೂ ಮಾತಾಡಿ ಇಬ್ಬರಿಗೂ ಸರಿ ಅನ್ನಿಸುವಂಥ ನಿರ್ಧಾರಗಳನ್ನು ನಾವು ಜೊತೆಯಾಗಿ ತಗೊಳ್ಳೋದು ಕುಟುಂಬಕ್ಕೋಸ್ಕರ. ರಾಜಿ ಮಾಡಿಕೊಳ್ಳೋದು. ಓಕೆ, ಯಾವುದಾದ್ರೂ ಒಂದು ವಿಚಾರ ಇದ್ದರೆ ಓಕೆ ನಿನಗೋಸ್ಕರ ನಾನು ಇದನ್ನು ಬಿಡ್ತೀನಿ ಅಂತ ಬಿಡಬಹುದು. ಸಂಘರ್ಷಗಳಿದ್ದಾಗ ಇಬ್ಬರಿಗೂ ಒಳಿತಾಗುವ ನಿರ್ಣಯ ತೆಗೆದುಕೊಳ್ಬೇಕು. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಕಾನ್ಫ್ಲಿಕ್ಟ್ ಇದೆ, ಇಬ್ಬರಲ್ಲೂ ಬೇರೆ ಬೇರೆ ಡಿಸಿಷನ್ ಇದೆ, ಇಬ್ಬರಲ್ಲೂ ಬೇರೆ ಬೇರೆ ನಿರ್ಣಯ ಇದ್ದಾಗ, ಸಂಘರ್ಷಗಳಿದ್ದಾಗ ಒಳ್ಳೇದು ಯಾವುದು ಅನ್ನೋದ್ರ ಮೇಲೆ ಡಿಸಿಷನ್ ತೊಗೊಬೇಕು. ಯಾವುದು ಏನಕ್ಕೆ ಅನ್ನೋ ಕಾರಣ, ರೀಸನ್ಸ್ ನಿಮ್ಮ ಹತ್ರ ಇರುತ್ತೆ, ಅದ್ರ ಮೇಲೆ ನೀವು ನಿರ್ಧಾರ ತಗೋಬೇಕು. ಸೊ ಒಟ್ಟು ನಂಬಿಕೆ, ಪರಸ್ಪರ ಮಾತನ್ನು ಒಪ್ಪಿಕೊಳ್ಳುವುದು. ಸೊ ಫೈನಲಿ ಹೊಣೆಗಾರಿಕೆ, ಸುರಕ್ಷತೆ, ಪ್ರಾಮಾಣಿಕತೆ, ಬೆಂಬಲ, ಸಹಕಾರ, ನಂಬಿಕೆ, ಇದಿಷ್ಟು ನಿಮ್ಮ ಸಂಬಂಧದಲ್ಲಿ ನೀವು ನಿಮ್ಮ ಸಂಗಾತಿಯ ಜೊತೆ ಈ ಒಂದು ಬಿಹೇವಿಯರಲ್ಲಿ, ಈ ಅಂಶಗಳಲ್ಲಿ ಇದ್ದೀರಾ ಅಂದರೆ ನಿಮ್ಮ ಮೇಲೆ ನಿಮ್ಮ ಸಂಗಾತಿಗೆ ಗೌರವ ಇರುತ್ತೆ. ಇನ್ ಕೇಸ್ ನಿಮ್ಮ ಸಂಬಂಧದಲ್ಲಿ ಇವೆಲ್ಲ ಇಲ್ಲ ಅಂತ ಅಂದರೆ ನಾವು ಇದನ್ನು ಕಲ್ತ್ಕೋಬೇಕಾಗಿದೆ, ಅಳವಡಿಸ್ಕೋಬೇಕಾಗಿದೆ. ಇದೆಲ್ಲ ಇದ್ದರೂ ಸಹ ಆಪೋಸಿಟ್ ಇರೋ ವ್ಯಕ್ತಿ ನಿಮ್ಮ ಜೊತೆ ಸರಿಯಾಗಿಲ್ಲ ಅಂತ ಅಂದರೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಆ್ಯಂಡ್ ಅವರು ಕಲಿಬೇಕಾಗಿದೆ. ಫೈನಲಿ ಸರೆಂಡ್ರ್ ಮಾಡಬೇಕಾಗಿದೆ, ನಮ್ಮ ಸಂಬಂಧಗಳು ಚೆನ್ನಾಗಿರಬೇಕು ಅಂತ ನಾವು ಪ್ರೇ ಮಾಡಬೇಕಾಗಿದೆ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ಆರೋಗ್ಯಕರ ಸಂಬಂಧಗಳು. ಆ್ಯಂಡ್ ಅದರ ಲಕ್ಷಣಗಳೇನು ಅನ್ನೋದನ್ನು ಕೊಟ್ಟಿದ್ದಾರೆ, ಆರೋಗ್ಯಕರ ಸಂಬಂಧಗಳು ಹೇಗಿರುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ನಾಳೆ ನೋಡೋಣ. ಆರೋಗ್ಯಕರ ಸಂಬಂಧ ಹೇಗೆ ಉಳಿಸ್ಕೋಬೇಕು ಅಂತ ನೋಡಿದ್ವಿ. ಒಂದು ಆರೋಗ್ಯಕರ ಸಂಬಂಧದಲ್ಲಿ ಯಾವ ರೀತಿ ಅಂಶಗಳಿರಬೇಕು, ಒಂದು ಸಂಬಂಧದಲ್ಲಿ ಗೌರವ ಕ್ರಿಯೇಟ್ ಆಗಬೇಕು ಅಂದರೆ ಯಾವ ಥರ ಅಂಶಗಳಿರಬೇಕು ಅಂತ ನೋಡಿದ್ವಿ. ಸೊ ನಾಳಿನ ಎಪಿಸೋಡಲ್ಲಿ ನಾವು ನೋಡೋಣ ಆರೋಗ್ಯಕರ ಸಂಬಂಧಗಳ ಲಕ್ಷಣಗಳೇನು ಅಂತ ಹೇಳಿ. ಸೊ ನಿಮಗೆ ಏನೇನು ಅರ್ಥ ಆಯಿತು, ನಿಮ್ಮ ಸಂಬಂಧದಲ್ಲಿ ಎಲ್ಲ ಅಂಶಗಳು ಇದೆಯಾ, ಡೆವಲಪ್ ಮಾಡ್ಕೋಬೇಕಾ, ಇರಲಿಲ್ವಾ, ಯಾವುದಿರಲಿಲ್ಲ, ಇನ್ನೂ ಏನೇ ಆದರೂ ನಿಮ್ಮ ಕಡೆಯಿಂದ ಇನ್ನೂ ಇವೆಲ್ಲ ಇರಬೇಕು ಸಂಬಂಧದಲ್ಲಿ ಅಂತ ಅನಿಸಿದ್ರೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. Thank you.